ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶ್ರೀ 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 ಮುನೇಶ್ವರ ಸ್ವಾಮಿ 12ನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ನಡಿಪಳು ಕುಟುಂಬದವರು ಹಾಗೂ ವಾಲ್ಮೀಕಿ ಜನಾಂಗದವರು ಮತ್ತು ಹಿರಿಯರ ಮಾರ್ಗದರ್ಶನ ಬಹಳ ಪ್ರಾಮುಖ್ಯತೆ. ದೇವರ ಕೆಲಸ ಮಾಡುವ ಸೇವೆ ಪ್ರತಿ ವರ್ಷವೂ ಇದೇ ರೀತಿ ಸಂಭ್ರಮ ಆಚರಣೆ ಹಮ್ಮಿಕೊಳ್ಳುತ್ತೇವೆ. ಊರಿನ ಸಮುದಾಯದವರ ಕುಟುಂಬಗಳ ದೀಪಗಳ ಮೆರವಣಿಗೆ, ಡೋಳು ಕುಣಿತ, ವಾದ್ಯಗೋಷ್ಠಿ, ಸಂಗೀತೋತ್ಸವ ಕಾರ್ಯಕ್ರಮ, ವಿವಿಧ ರೀತಿಯ ಸಾಂಸ್ಕೃತಿಕ ಭಜನೆ ಈ ದಿನ ವಿಶೇಷತೆ ಹಾಗೂ ಸುಗಮ ಸಂಗೀತ ಮತ್ತು ರಾತ್ರಿ ಪಂಡರಾಪುರ ಭಜನೆ ಏರ್ಪಡಿಸಲಾಗಿದೆ. ಗೌರವಾನ್ವಿತ ಶೆಟ್ಟಿ ಡಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಗಳ ಭಕ್ತರು ಪಾಲ್ಗೊಂಡಿದ್ದರು. ಅರ್ಚಕರು ಮುಡೇನೂರು ಸೀನಪ್ಪ ಮತ್ತು ಶೇಷಾದ್ರಿಚಾರ್ಯ ಹಾಗೂ ಈ ಸಮಯದಲ್ಲಿ ಗೌರವಾನ್ವಿತ ಊರಿನ ಗ್ರಾಮಸ್ಥರು ಹಾಗೂ ವಕೀಲರು ರಾಘವೇಂದ್ರರವರು ಮಾತನಾಡಿ, ನಮ್ಮ ಗ್ರಾಮದ ದೇವಸ್ಥಾನ ಪವಾಡ ಮಹಿಮೆ, ಹಿರಿಯರ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲರ ಶಕ್ತಿ ಮಾರ್ಗದರ್ಶನದ ಬಗ್ಗೆ ಸಲಹೆಗಳನ್ನ ತಿಳಿಸಿದ್ರು. ಅದೇ ರೀತಿ ಊರಿನ ಭಕ್ತರ ಕೆಲವೊಂದು ವಿಚಾರಗಳು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮೇಡಂ ರವರು ಮಾತನಾಡಿ, ಗ್ರಾಮದ ನಡಿಪಾಳು ಕುಟುಂಬದವರು ಹಾಗೂ ಊರಿನ ಗ್ರಾಮದ ಸಹಕಾರ ಸಂಭ್ರಮ ಆಚರಣೆ ಬಗ್ಗೆ ತಿಳಿಸಿದ್ರು. ಹೀಗೆ ಹಲವಾರು ವಿಚಾರಗಳು ವ್ಯಕ್ತಪಡಿಸಿ ಎಲ್ಲ ಭಕ್ತರಿಗೂ ದೇವರ ಪ್ರಸಾದ ವಿನಿಯೋಗ, ಫಲಾಹಾರ ಸ್ವೀಕರಿಸಿ ಬಂದಿರುವ ಎಲ್ಲ ಜನಸಾಮಾನ್ಯರಿಗೂ ಕುಟುಂಬದವರ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಹರಿ ಓಂ. ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಉಪಮಂಡಲ ಶೆಟ್ಟಿಹಳ್ಳಿ ಇವತ್ತು 12ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಊರಿನ ಸಮಸ್ತ ಹಿರಿಯರು, ಕಿರಿಯರು ಮತ್ತು ಯುವಕರು ಸಹಿತ ಇವತ್ತು ವಿಜೃಂಭಣೆಯಿಂದ 12ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಈ ಒಂದು ದೀಪೋತ್ಸವವನ್ನು ಬೆಳಗಿ ಊರಿನ ಈ ಒಂದು ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷದಿಂದ ಬಾಳಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಸದಾ ವರ್ಷ ವರ್ಷ ಈ ರೀತಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದಂತ ಊರಿನ ಎಲ್ಲರೂ ಕೂಡ ಅದರಲ್ಲಿ ಯಥೇಚ್ಛವಾಗಿ ನಮ್ಮ ಒಂದು ಕುಟುಂಬ, ಆ ಒಂದು ನಡಿಪೋರು ಕುಟುಂಬ ಇರ್ಬೋದು, ಆಮೇಲೆ ನಡಿಪೋರು ಕುಟುಂಬ ಸಂಪೂರ್ಣ ಎಲ್ಲ, ಆಮೇಲೆ ಕೃಷ್ಣಮೂರ್ತಿ, ಆಮೇಲೆ ನಮ್ಮ ಮುರಿನೂರು ಶ್ರೀನಪ್ಪ, ಈ ಎಲ್ಲ ಕುಟುಂಬದಲ್ಲಿ ಸಹೋದ್ಯೋಗಿಗಳು ಎಲ್ಲರೂ ಕೂಡ ಸೇರಿ ವರ್ಷ ವರ್ಷ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಆ ನಿಟ್ಟಿನಲ್ಲಿ ದೇವರು ಸಂಪೂರ್ಣವಾಗಿ ನಮ್ಮನ್ನ ಮತ್ತು ಊರನ್ನ ಒಂದು ಆರೋಗ್ಯ ಐಶ್ವರ್ಯದಿಂದ ಕಾಪಾಡ್ಕೊಳ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಸುಖ, ಸಮೃದ್ಧಿ ಮತ್ತು ನೆಮ್ಮದಿಯನ್ನ ಕೊಡ್ಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ.
ಜೈ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇದು ಸುಮಾರು ವರ್ಷಗಳಿಂದ ನಡೆದುಕೊಂಡು ಬರುವಂತ ಒಂದು ಸಾಂಪ್ರದಾಯಿಕವಾದ ಹಬ್ಬ. ಈ ವಿಶೇಷವಾಗಿ ವಾಲ್ಮೀಕಿ ಜನಾಂಗದವರು ನಮ್ಮೂರಿನಲ್ಲಿ ಸುಮಾರು ಇಲ್ಲಿ ಮೊದಲು ಒಂದು ನಾನ್ ಕಂಡಂಗೆ ಒಂದು ಹುತ್ತ ಇತ್ತು. ಅದನ್ನು ದೊಡ್ಡ ದೇವಸ್ಥಾನ ಮಾಡಿ, ನಮ್ಮ ಸೀನಣ್ಣ ಹೇಳ್ದಂಗೆ ಮುಡಿಯನೂರು ಸೀನಪ್ಪ ಮತ್ತು ಕೃಷ್ಣಮೂರ್ತಿ ಶ್ರಮ ಇದರಲ್ಲಿ ತುಂಬಾ ಇದೆ. ನಾನ್ ಕಂಡಂಗೆ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಈ ನಡುಪೋಳ್ ಕುಟುಂಬದವರು ಪ್ಲಸ್ ವಾಲ್ಮೀಕಿ ಜನಾಂಗದವರು ತುಂಬಾ ಕಾರಣಕರ್ತರು. ಇವತ್ತೇ ನಾನು ಮೊದಲ ಹಬ್ಬಕ್ಕೆ ಬಂದಿರೋದು, ಈ ಮುನೇಶ್ವರ ಹಬ್ಬಕ್ಕೆ. ಎಲ್ಲ ಇವರು ಸಹ ಕುಟುಂಬದವರು ಎಲ್ಲಾರು ಒಂದು ಜಾಗದಲ್ಲಿ ಸೇರಿ ಒಂದೇ ಜಾಗದಲ್ಲಿ ಊಟ ಮಾಡ್ಕೊಂಡು, ಅದು ಮನೆಗಳಲ್ಲಿ ಇಂಡಿವಿಜುವಲ್ ಆಗಿ ಮಾಡ್ಕೊಂಡಿರ, ಒಂದೇ ಕುಟುಂಬ ತರ ಇಲ್ಲಿ ಹಬ್ಬ ಮಾಡ್ತಾ ಇರೋದು ನೋಡಿ ತುಂಬಾ ಸಂತೋಷ ಆಯ್ತು. ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ದೇವರ ಆಶೀರ್ವಾದ ಈ ಶೆಟ್ಟಿಹಳ್ಳಿ ಮೇಲೇನು ಇರ್ಲಿ, ಈ ನಡೆಪೋಗಳು ಕುಟುಂಬದ ಮೇಲೆ ಇರ್ಲಿ, ನಮ್ಮ ಮೇಲೇನು ಇರ್ಲಿ ಅಂತ ಜೈ ಮುನೇಶ್ವರ ಸ್ವಾಮಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ಇದೇ ರೀತಿ ನಮ್ಮ ಕೈಲಾದ ಸಹಾಯ ನಾವು ಮಾಡ್ತೀವಿ. ಊರಿನ ಹಿರಿಯರು ಸ್ವಲ್ಪ ಸಹಾಯ ಮಾಡ್ತಾರೆ. ಇದನ್ನ ಯಾವುದೇ ಕಾರಣಕ್ಕೂ ತಡೆ ಹಿಡಿದಿರಾ, ಯಾವುದೇ ಕಾರಣಕ್ಕೂ ನಿಲ್ಲಿಸ್ದಿರಾ, ವರ್ಷ ವರ್ಷನೂ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮಲ್ಲಿ ಸಹಕರಿಸಬೇಕು ಅಂತ ಊರಿನ ಮುಖಂಡರಿಗೂ ಹಾಗೂ ನಡುಪೋಳು ಕುಟುಂಬದವರು ಕೂಡ ಮನವಿ ಮಾಡ್ತಾ ಮುನೇಶ್ವರ ಸ್ವಾಮಿಗೆ ಜೈ ಅಂತ ಹೇಳುತ್ತಿದ್ದೀವಿ.
ಬೈ ಗುಡ್ ನ್ಯೂಸ್ ಅವರಿಗೆ ಮಧ್ಯಾಹ್ನದ ಶುಭೋದಯಗಳನ್ನ ಕೋರುತ್ತಾ, ಈ ಊರಿನಲ್ಲಿ ಮುನೇಶ್ವರ ಸ್ವಾಮಿ ದೇವಿಗೆ ಶೆಟ್ಟಳ್ಳಿ ಎಲ್ಲಾ ಸಮುದಾಯದವರಿಂದ ನಮಸ್ಕಾರಗಳನ್ನ ಕೋರುತ್ತಾ, ನಮಸ್ಕರಿಸುತ್ತಾ, ಇವತ್ತು ಈ ಒಂದು 12ನೇ ವಾರ್ಷಿಕೋತ್ಸವ ಸಮಾರಂಭವನ್ನ ಶೆಟ್ಟಳ್ಳಿ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಊರಿನ ಎಲ್ಲಾ ಮುಖಂಡರು ಮತ್ತೆ ನಡ್ಪೋಳ್ ಕುಟುಂಬದವರು ಮತ್ತೆ ದೊಡ್ಡವರ ಸಹಾಯದಿಂದ ಇವತ್ತು ವಿಜೃಂಭಣೆಯಿಂದ ಮಾಡಿದ್ದಾರೆ. ಮತ್ತೆ ಊರಿನ ಹೆಂಗಸರು ದೀಪಗಳನ್ನ ಅಲಂಕಾರ ಮಾಡಿಕೊಂಡು ಒಂದೊಂದು ಮನೆಯಿಂದ ಒಂದೊಂದು ರೀತಿಯ ದೀಪಗಳನ್ನ ಅಲಂಕರಿಸಿ ಸಂತೋಷದಿಂದ ಎಲ್ಲಾ ಹೆಂಗಸರು ಸೌಂದರ್ಯವಾಗಿ ಬಂದು ಈ ಒಂದು ಮುನೇಶ್ವರ ಸ್ವಾಮಿಗೆ ಅವರ ಒಂದು ಭಕ್ತಿಯಿಂದ ದೀಪಗಳನ್ನ ಬೆಳಗಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಊರಿನ ಎಲ್ಲ ಈ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ನಡೆದಿದೆ ಅಂತ ಹೇಳ್ತಾ ಊರಿನ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮ. ಮತ್ತೆ ಇವತ್ತು
ಈ ದಿನ ಈ ನಂಬಳ್ಳಿ ಪಂಚಾಯತ್ ವ್ಯಾಪ್ತಿ ಈ ಶೆಟ್ಟಳ್ಳಿ ಗ್ರಾಮದಲ್ಲಿ ದೀಪೋತ್ಸವ ಕಾರ್ಯಕ್ರಮ, ಪ್ರತಿ ವರ್ಷವೂ ಈ ರೀತಿ ಹಬ್ಬದ ಸಂಭ್ರಮ ಯಾವ ರೀತಿ ಅನಿಸ್ತಾ ಇದೆ?
ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಸರ್. ವರ್ಷ ವರ್ಷನೂ 12 ವರ್ಷದಿಂದಾನು ಬಹಳ ವಿಜೃಂಭಣೆಯಿಂದ ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ಡಿಫರೆಂಟ್ ಆಗಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ಈ ಕಾರ್ಯಕ್ರಮ ಅಂತೂನು. ಮತ್ತೆ ಇವತ್ತು ಕೋಲಾಟ ಕಾರ್ಯಕ್ರಮ ಶೆಟ್ಟಳ್ಳಿ ಗ್ರಾಮದವರಿಂದ ನಡೆಸ್ಕೊಡ್ತಾ ಇದ್ದಾರೆ. ಸುಗಮ ಸಂಗೀತ. ಇಷ್ಟೊತ್ತು ಕೃಷ್ಣಮೂರ್ತಿ ಅಣ್ಣನವರು ಬಹಳ ಸುಸೂತ್ರವಾಗಿ ಅವರ ಒಂದು ಕಂಠದಿಂದ ಹಾಡುಗಳನ್ನ ನಡೆಸ್ಕೊಟ್ರು. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ಹಿಂಗೆ ನಡೀಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ.
ನಮೋ ಶಂಕರ ದೇವ మహేశ పాప వినాశ కైలాస వాస ఈశ, నిన్ను నమ్మినాను రావా నీలకందర దేవా. మహేశ పాప వినాశ కైలాస వాస ఈశ, నిన్ను నమ్మినాను రావా నీలకందర దేవా నీలకందర. భక్తి ఏదో పూజలేదో తెలియనైతినే, భక్తి ఏదో పూజలేదో తెలియనైతినే, పాపమేదో పుణ్యనైతినే దేవా, పాపమేదో పుణ్యమేదో కాననైతినే దేవా. మహేశ పాప వినాశ కైలాస వాస ఈశ, నిన్ను నమ్మినాను రావా నీలకందర దేవా నీలకందర.
రాని, రాని, రావాల. పెద్దోళ్ళు.
వీడియో తీయాలా? ఏం చేయాలా? వీడియో తీయాలా?
ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನ ದಯಾ ಸಿಂಧು ನೀನೇ ಗತಿಯು ಮುಂದೆ. ಆಕಟముగ తిరువేట చూపిన ఆకలి తీర్చగరావయ్య, ఆకటముగ తిరువేట చూపిన ఆకలి తీర్చగరావయ్య, వెనుకగ నమ్మితి గనవయ్య వేట చూపు మారుద్రయ్య, వెనుకగ నమ్మితి గనవయ్య వేట చూపు మారుద్రయ్య, వేట చూపు మారుద్రయ్య. జై.
ತಕ್ಷಣ ಸೇರ್ಕೊಳ್ಳಿ.